Hi hello Namaskara, welcome back to my channel. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಲೈಕ್ ಮಾಡಿ ವಿಡಿಯೋನ ಕಂಟಿನ್ಯೂ ಮಾಡಿ ಅಂತ ಕೋರ್ಕೊತಾ ಇದ್ದೀನಿ. ಸೊ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇದು ಬಂದು ಶ್ರೀರಾಮ ಹಬ್ಬದ ದಿವಸದ ವ್ಲಾಗು. ಶ್ರೀರಾಮನವಮಿ ಯಾವ ರೀತಿ ಮಾಡಿದ್ವಿ ನಾವು ಅಂತ ಹೇಳ್ಬಿಟ್ಟು ಎಲ್ಲ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ನಾವು ಬೆಳಿಗ್ಗೆ ಸ್ವಲ್ಪ ಮಕ್ಕಳಿಗೆ ಅಂತೇಳಿ ಸ್ವಲ್ಪ ಒಂದು ಎರಡೆರಡು ದೋಸೆ ಮಾಡಿಕೊಟ್ಟು ತಿನ್ ಮಾಡಿಕೊಟ್ಟೆ. ಮಕ್ಕಳು ದೋಸೆ ತಿಂದ್ಬಿಟ್ಟು ಆಮೇಲೆ ಸ್ನಾನ ಮಾಡಿಸಿ ಅವ್ರಿಗೆ ರೆಡಿ ಮಾಡಿದೆ. ಇನ್ನು ನಾನೇನು ಅಡುಗೆ ಏನು ಮಾಡಿಲ್ಲ ಹಬ್ಬದ ದಿನ, ಯಾಕಂದರೆ ಇನ್ನು ಮುಂದೆ ವಿಡಿಯೋದಲ್ಲಿ ನೋಡ್ತೀರಾ. ಇನ್ನು ಸ್ವಲ್ಪ ಕೋಸಂಬರಿನೂ ಪಾನಕ ಮಾಡಿದೆ ಅಷ್ಟೇ ದೇವ್ರಿಗೆ ಪ್ರಸಾದಕ್ಕೆ ಅಂತ ಹೇಳ್ಬಿಟ್ಟು. ಇನ್ನು ಅದು ಪಾನಕನೂ ಕೋಸಂಬರಿ ಇಟ್ಬಿಟ್ಟು ಇನ್ನು ಮಕ್ಕಳಿಗಿಬ್ಬರಿಗೂ ಸ್ನಾನ ಮಾಡಿಸಿ ಅವ್ರಿಗೂ ರೆಡಿ ಮಾಡಿಸ್ಬಿಟ್ಟು ರೇ ಪೂಜೆ ಮಾಡ್ತಾಯಿದ್ದೀವಿ. ಇನ್ನು ಕಾಯಿ ಆ ಥರದ್ದೇನು ತೊಗೊಂಡು ಬಂದಿಲ್ಲ, ಯಾಕಂದರೆ ಲಾಸ್ಟ್ ಟೈಮೇ ಕಾಯೆಲ್ಲ ಕೆಟ್ಟೋಗಿತ್ತು. ಇನ್ನು ಇದು ಇವಾಗ ಸುಮ್ಮನೆ ಕೆಟ್ಟೋಗಿರೋ ಕಾಯಿ ಯಾಕೆ ಹೊಡೆಯೋದು ಅಂತ ಹೇಳ್ಬಿಟ್ಟು ಆ ಥರದ್ದೇನು ತೊಗೊಂಡು ಬಂದಿಲ್ಲ ನಾನು. ಸುಮ್ಮನೆ ಸ್ವಲ್ಪ ಪ್ರಸಾದ ಇಟ್ಬಿಟ್ಟು ಆಮೇಲೆ ಹೂವು ಇಟ್ಟು ಪೂಜೆ ಮಾಡ್ಕೊತಾ ಇದ್ದೀನಲ್ಲ ಅಷ್ಟೇ. ಇನ್ನು ಪೂಜೆ ಟೈಮ್ಗೆ ಸ್ಯಾರಿ ಉಟ್ಕೊಳೋಣ ಅಂತ ಅಂದ್ಕೊಂಡೆ, ಬಟ್ ಮಕ್ಕಳಿಗೆ ಸ್ನಾನ ಎಲ್ಲ ಮಾಡಿದಾಗ ಹೌದು ಸ್ಯಾರಿ ಎಲ್ಲ ಒದ್ದೆ ಆಗುತ್ತಲ್ವ ಅಂತ ಹೇಳ್ಬಿಟ್ಟು ಇನ್ನು ಉಟ್ಕೊಳಕ್ಕಾಗಿಲ್ಲ. ಇನ್ನು ಮಕ್ಕಳಿಗೆ ಸ್ನಾನ ಮಾಡಿದ ತಕ್ಷಣವೇ ಪೂಜೆ ಮಾಡ್ತಾಯಿದ್ದೀನಿ, ಟೈಮ್ ಆಗುತ್ತೆ ಹೋಗೋಕ್ಕೆ ಅಂತ ಹೇಳ್ಬಿಟ್ಟು. ಎಲ್ಲಿಗೆ ಅಂತೆ ನಾವು ಹೋಗ್ತಾ ಇರೋದು ಇಲ್ಲಿ ಕೆನಡಾದಲ್ಲಿ. ಪ್ರತಿ ವರ್ಷವೂ ನಿಮಗೆ ಗೊತ್ತು, ಇಲ್ಲಿ ತೆಲುಗು ಗ್ರೂಪ್ ಅವರು ಯುಗಾದಿ ಸೆಲೆಬ್ರೇಷನ್ ಎಲ್ಲ ಮಾಡ್ತಾರಲ್ಲ, ಸಂಕ್ರಾಂತಿ ಯುಗಾದಿ ಎಲ್ಲನೂ. ಈ ಸಲ ಯುಗಾದಿ ಹಬ್ಬದ ದಿನ ಮಾಡಿಲ್ಲ ಅವರು, ಶ್ರೀರಾಮನವಮಿ ಹಬ್ಬದ ದಿವಸ ಮಾಡ್ತಾ ಇದ್ದಾರೆ. ಲಾಸ್ಟ್ ಟೈಮ್ ಯುಗಾದಿ ಹಬ್ಬದ ದಿನ ಮಾಡಿದ್ರು, ಈ ಸಲ ಬಂದು ಶ್ರೀರಾಮನವಮಿ ಹಬ್ಬದ ದಿನ ಮಾಡ್ತಾ ಇದ್ದಾರೆ. ಸೊ ಇವತ್ತು ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ಟೆನ್ ಓ ಕ್ಲಾಕ್ಗೆಲ್ಲ ಬರೋಕೆ ಕೇಳಿದ್ದಾರೆ. ಇನ್ನು ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ತಿಂಡಿ ಮಾತ್ರ ಪ ಮಕ್ಕಳಿಗೆ ದೋಸೆ ಮಾಡಿಕೊಟ್ಟು ಆಮೇಲೆ ನನ್ನ ಪೂಜೆ ಎಲ್ಲ ಆದಮೇಲೆ ನಾವು ದೋಸೆ ಮಾಡ್ಕೊಂಡು ತಿಂದ್ಬಿಟ್ಟು ಇನ್ನು ಹೋಗ್ತಾ ಇದ್ದೀನಿ ರೆಡಿ ಆಗಿಬಿಟ್ಟು. ಇನ್ನು ಮೊನ್ನೆ ಲಾಸ್ಟ್ ವೀಡಿಯೋದಲ್ಲಿ ಹೇಳ್ದೆ ಅಲ್ವಾ, ಸ್ವಲ್ಪ ಜಿಶುಗೆ ಈ ಥರ ಡ್ರಾಯಿಂಗ್ ಬೇಕು ಅಂತ ಹೇಳ್ಬಿಟ್ಟು ಅದೇ ನಾನು ಮಾಡಿದ್ದು. ಸ್ವಲ್ಪ ಚೆನ್ನಾಗಿ ಬಂದಿದೆ, ಬಟ್ ಬೇರೆ ಥರ ಮಾಡಿದರೆ ಚೆನ್ನಾಗಿರ್ತಾ ಇತ್ತು, ಏನಾಯಿತು ಏನು ಅಂತ ಹೇಳ್ಬಿಟ್ಟು ನಾನು ಮುಂದೆ ವಿಡಿಯೋದಲ್ಲಿ ಹೇಳ್ತೀನಿ. ಇನ್ನಿಬ್ಬರು ಮಕ್ಕಳಿಗೂ ಪೂಜೆ ಎಲ್ಲ ಆದಮೇಲೆ ರೆಡಿ ಮಾಡಿದ್ದೀನಿ, ಯಾಕಂದರೆ ನಾನು ರೆಡಿ ಮಾಡೋ ಅಷ್ಟೊತ್ತಿಗೆ, ನಾನು ರೆಡಿ ಆಗೋ ಅಷ್ಟೊತ್ತಿಗೆ ಯಾವುದೋ ಇದು ಚೆಲ್ಕೊತಾ ಇರ್ತಾರಲ್ಲ, ಅದಕ್ಕೆ ನಾನು ರೆಡಿ ಆಗಿಬಿಟ್ಟು ಆಮೇಲೆ ಇವ್ರ ಮಕ್ಕಳಿಗೆ ರೆಡಿ ಮಾಡಿಬಿಟ್ಟು ಇನ್ನು ಇಲ್ಲಿಗೆ ಹೋಗ್ತಾ ಇದ್ದೀವಿ. ನಾವು ಹೋಗೋ ಅಷ್ಟೊತ್ತಿಗೆ ಎಲ್ಲ ಡೆಕೋರೇಷನ್ ಎಲ್ಲ ಮಾಡಿದರು, ಚೆನ್ನಾಗಿ ಮಾಡಿದರು. ಪ್ರತಿ ಇಯರ್ ಇದೇ ರೀತಿ ಮಾಡ್ತಾರೆ. ಇನ್ನು ನಾವು ಹೋದ್ಮೇಲೆ ಎಲ್ಲರೂ ಬಂದಿದ್ದಾದಮೇಲೆ ಲೆವೆನ್ ಓ ಕ್ಲಾಕ್ ಆ ರೀತಿ ಆಯ್ತು ಎಲ್ಲರೂ ಬರೋ ಅಷ್ಟೊತ್ತಿಗೆ. ಇನ್ನು ಶ್ರೀರಾಮನವಮಿ ಅಲ್ವಾ, ಸೊ ರಾಮನ ಫೋಟೋ ಇಟ್ಬಿಟ್ಟು ಪೂಜೆ ಎಲ್ಲ ಮಾಡ್ತಾಯಿದ್ದಾರೆ. ಇಲ್ಲಿ ಪ್ರತಿಯೊಬ್ಬರು ಆರತಿ ಎಲ್ಲ ಮಾಡಿದ್ರು, ಸಾಂಗ್ಸ್ ಎಲ್ಲ ಹೇಳ್ಬಿಟ್ಟು. ಇನ್ನು ಪೂಜೆ ಆದಮೇಲೆ ಪ್ರಸಾದ ಎಲ್ಲ ಕೊಟ್ಟಿದ್ದು. ಅವರು ಅಷ್ಟೇ ಸ್ವಲ್ಪ ಮಿಕ್ಸರು, ಇದು ಮನೆಯಲ್ಲಿ ಮಾಡಿರೋ ಮಿಕ್ಸರು ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಆಮೇಲೆ ಪಾನಕ, ಕೋಸಂಬರಿ ಮತ್ತು ಇದು ಆಂಧ್ರದವರು ಉಗಾದಿ ಪಚ್ಚಡಿ ಅಂತಾರೆ, ಸೊ ಅದನ್ನು ಮಾಡಿದರು. ಅದನ್ನು ಎಲ್ಲರೂ ಸ್ನ್ಯಾಕ್ಸ್ ಥರ ಕೊಟ್ಟರು ಹೋಗಿದ ತಕ್ಷಣವೇ. ಇನ್ನೆಲ್ಲರೂ ಮನೇಲಿ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೋಗಿರ್ತಾರಲ್ಲ, ಮತ್ತು lunch time one o'clock two ಓ ಕ್ಲಾಕೆಲ್ಲ ಅಷ್ಟು ಒಳಗಡೆ ಏನಾದರೂ ತಿನ್ನಲಿ ಅಂತ ಹೇಳ್ಬಿಟ್ಟು ಈ ರೀತಿ ಕೊಟ್ಟಿದ್ರು. ಬಟ್ ಕೃತಿಕಾಗಿ ಮಿಕ್ಸರು ಅಂದರೆ ತುಂಬ ಅಂದರೆ ತುಂಬ ಇಷ್ಟ ಆಯ್ತು. ಯಾರು ತಿಂತಾಯಿದ್ರು ಅವ್ರ ಹತ್ರ ಹೋಗಿ ತಿಂತಾ ಇದ್ದಾಳೆ.
Hi,
ಎಷ್ಟು ಜನ ಈ ಸಾಂಗ್ ಕೇಳಿದ್ದೀರ? ನಾನು ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಈ ಸಾಂಗ್. ನನ್ನ ಮನೇಲಿ ಯಾವಾಗಲಾದರೂ ಬೇಜಾರು ಅನ್ನಿಸ್ದಾಗ ಆ ಟೈಮಲ್ಲಿ ಹಾಕ್ಕೊಂಡು ಕೇಳ್ತಾ ಇರ್ತೀನಿ, ನಂಗೆ ತುಂಬ ಇಷ್ಟ. ಇನ್ನು ಆ ಸಾಂಗ್ ಎಲ್ಲ ಆದಮೇಲೆ ಮತ್ತೆ ಪಂಚಾಂಗ ಓದಿದ್ರು, ಯಾವ್ಯಾವ ನಕ್ಷತ್ರದಲ್ಲಿ ಯಾವ್ಯಾವ ರಾಶಿಯಲ್ಲಿ ಏನೇನು ಪ್ರಾಬ್ಲಮ್ ಇದೆ ಏನು ಅಂತ ಹೇಳ್ಬಿಟ್ಟು ಎಲ್ಲ ಪಂಚಾಂಗ ಓದಿದ್ದಾದಮೇಲೆ ಮತ್ತೆ ಮಕ್ಕಳು ಡ್ಯಾನ್ಸ್ ಸ್ಟಾರ್ಟ್ ಮಾಡಿದ್ರು.
సో డ్యాన్స్ చేస్తున్నారు అక్క.
ಮಕ್ಕಳಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ರು. ಫುಲ್ ಇಡೋಣ ಅಂತಲೇ ಅನ್ನಿಸ್ತು ನನಗೆ, ಬಟ್ ಕಾಪಿ ರೈಟ್ ಬರುತ್ತೆ ಅಲ್ವ, ಆದರೂ ಇದಕ್ಕೂ ಏನು ಕಾಪಿ ಬರ್ ರೈಟ್ ಬರುತ್ತೆ ಏನೋ ಗೊತ್ತಿಲ್ಲ, ಆದರೂ ಇಟ್ಟಿದ್ದೀನಿ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು.
ಅದು ಸ್ವಲ್ಪ ಸ್ವಲ್ಪನೇ ಸಾಂಗ್ ಇಟ್ಬಿಟ್ಟು ಸ್ವಲ್ಪ ಕಟ್ ಮಾಡಿದ್ದೀನಿ, ಜಾಸ್ತಿ ಇಡೋಕ್ಕೆ ಹೋಗಿಲ್ಲ. ಸುಮ್ಮನೆ ಕಾಪಿರೈಟ್ ಬಂದರೂ ಸುಮ್ಮನೆ ವೇಸ್ಟ್ ಆಗುತ್ತೆ ವಿಡಿಯೋ ಅಂತ ಹೇಳ್ಬಿಟ್ಟು. ಬಟ್ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ರು ಮಕ್ಕಳೆಲ್ಲನೂ. ಹಿಂದಿ ಮ ಫಸ್ಟೆಲ್ಲ ಮಕ್ಕಳದೆಲ್ಲ ಡ್ಯಾನ್ಸ್ ಆದಮೇಲೆ ಇನ್ನು ಬಾಯ್ಸ್ ಇರ್ತಾರಲ್ಲ, ಬಾಯ್ಸ್ದು ಏನೋ ಒಂದು ಇರಬೇಕಲ್ವ, ಅದಕ್ಕೆ ಇನ್ನು ಬಾಯ್ಸ್ ರೆಡಿ ಆಗ್ತಾ ಇದ್ದಾರೆ. ಈ ಸಲ ಬಂದು ಪ್ರ ಲಾಸ್ಟ್ ಇಯರ್ ಯುಗಾದಿಗೆ ಸ್ವಲ್ಪ ನಾಟಕ ಥರ ಮಾಡಿದ್ರಲ್ಲ, ಈ ಸಲ ಬಂದು ಅದೇ ಹೇಳ್ದೆ ಅಲ್ವಾ ಯುಗಾದಿ ಪಚ್ಚಡಿ ಅಂತ ಮಾಡ್ತಾರೆ, ಅದ್ರದ್ದು ಯಾ ಏನೇನು ಹಾಕ್ತಾರೆ ಅಂತ ಹೇಳ್ಬಿಟ್ಟು ಮಕ್ಕಳೆಲ್ಲ ರೆಡಿ ಆಗಿದ್ದಾರೆ ಇಲ್ಲಿ.
నేను బెల్లం, నేను తీయగా ఉంటాను.
లైఫ్లో స్వీట్ మూమెంట్స్ ఎప్పుడు ఉండాలి కదా, like eating your favorite ice cream or summer holidays.
నేను వేప పువ్వు. నేను చింతపండు. నేను వాటరు. నేను ఉప్పు. నేను మిరపకాయ కారం ఉంటాను. I'm, I'm the best. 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 I'm the best.
ಇನ್ನು ಅದೆಲ್ಲ ಆದಮೇಲೆ ಒಬ್ಬರು ಅದು ಯಾಕೆ ಮಾಡೋದು, ಏನೇನು ಹಾಕ್ತಾರೆ ಅಂತೆಲ್ಲ ಹೇಳ್ಬಿಟ್ಟು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅಲ್ವಾ ಮಕ್ಕಳೆಲ್ಲನೂ, ತುಂಬ ಚೆನ್ನಾಗಿ ಮಾಡಿದ್ರು. ಇನ್ನು ಆದಮೇಲೆ ಲೇಡೀಸ್ ಡ್ಯಾನ್ಸು ಸ್ಟಾರ್ಟ್ ಆಯಿತು. ಎರಡು ಗ್ರೂಪ್ ಆಗಿತ್ತು ಲೇಡೀಸ್ ಡ್ಯಾನ್ಸು. ಇವರು ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ರು. ಬಟ್ ನಾನೇ ಮಿಸ್ ಆಗಿದ್ದೆ. ಎಲ್ಲರೂ ಅದೇ ಹೇಳ್ತಾ ಇದ್ದಾರೆ, ಪ್ರಾಕ್ಟೀಸ್ ಟೈಮ್ ಟೈಮಲ್ಲಿ ಸಹ ತುಂಬ ಮಿಸ್ ಆಗಿದ್ದೀವಿ, ಇವಾಗೂ ಇಲ್ಲ ನೀನು ಅಂತ ಹೇಳ್ಬಿಟ್ಟು. ಯಾಕಂದರೆ ನನಗೆ ಆ ಪ್ರಾಕ್ಟೀಸ್ ಸ್ಟಾರ್ಟ್ ಆಗೋ ಟೈಮಲ್ಲೇ ನನಗೆ ಹುಷಾರಿಲ್ದಂಗೆ ಆಯಿತು. ಇನ್ನು ಮಧ್ಯೆ ಹೋದರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು, ಯಾಕೋ ನನಗೂ ಇಂಟ್ರೆಸ್ಟ್ ಇರಲಿಲ್ಲ ಹೋಗೋದಕ್ಕೆ. ಈ ಸಲ ಪ್ರತಿ ವರ್ಷವೂ ಡ್ಯಾನ್ಸ್ ಮಾಡ್ತಾಯಿದ್ದೆ. ಅದೇ ಎಲ್ಲರೂ ಹೇಳ್ತಾ ಇದ್ದಾರೆ, ನೀನು ಪ್ರತಿ ವರ್ಷ ನೀನು ಇರ್ತೀಯ, ಯಾರಿಲ್ಲ ಅಂದ್ರೂ, ಬಟ್ ನೀನೇ ಇಲ್ಲ ಈ ಸಲ, ತುಂಬ ಮಿಸ್ ಮಾಡ್ಕೊತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಅವರೆಲ್ಲ ನೋಡೋ ಆಡಿಯನ್ಸ್ ಸಹ ಅವರು ಹೇಳ್ತಾ ಇದ್ದಾರೆ, ನಾವು ನೀವು ಮಿಸ್ ಮಿಸ್ ಮಾಡ್ಕೊತಾ ಇದ್ದೀವಿ, ಪ್ರತಿ ವರ್ಷವೂ ಇರ್ತಾ ಇದ್ದೆ ಅಲ್ವಾ, ಈ ಸಲ ಯಾಕೆ ಹೋಗಿಲ್ಲ ಅಂತ ಪ್ರತಿಯೊಬ್ಬರು ಕೇಳೋರೆ, ಯಾಕಿಲ್ಲ ಡ್ಯಾನ್ಸ್ ನೀನು ಯಾಕೆ ಮಾಡಿಲ್ಲ, ನೀನು ಯಾಕೆ ಮಾಡಿಲ್ಲ ಅಂತ ಹೇಳ್ಬಿಟ್ಟು. ಹಿಂಗೆ ಕೃತಿಕಾ ಅಂತೂ ತುಂಬ ಚೆನ್ನಾಗಿ ರೆಡಿ ಆಗಿದ್ಲು, ಒಂದು ಫೋಟೋನೂ ತಗೊಂಡಿಲ್ಲ, ನಿಂತ್ಕೊತಾನೆ ಇಲ್ಲ ಒಂದು ಫೋಟೋಗೆ ಸಹ. ಅದೇ ಸ್ವಲ್ಪ ಬೇಜಾರು, ಇಷ್ಟು ಚೆನ್ನಾಗಿ ರೆಡಿ ಮಾಡಿದ್ದೀನಿ ಒಂದು ಫೋಟೋನೂ ಇಲ್ಲ ಅಲ್ವಾ ಅಂತ ಹೇಳ್ಬಿಟ್ಟು. ಇನ್ನು ಆಮೇಲೆ ಇಲ್ಲಿ ಬಂದು ಕ್ವಿಝ್ ನಡೀತಾ ಇದೆ. ಪ್ರತಿ ಪ್ರತಿ ವರ್ಷವೂ ಏನು ಹಬ್ಬದ ಬಗ್ಗೆನೇ ಎಲ್ಲ ಕೇಳ್ತಾರೆ ಕ್ವಿಝಲ್ಲೆಲ್ಲನೂ, ಏನೇನು ಎಲ್ಲೆಲ್ಲಿದೆ, ಏನು ಹೇಗೆ ಮಾಡೋದು ಅಂತೆಲ್ಲ ಹಬ್ಬದ ಬಗ್ಗೆನೇ ಕೇಳ್ತಾ ಇರ್ತಾರೆ. ಬಟ್ ಈ ಸಲ ಜನ ತುಂಬ ಕಮ್ಮಿ ಬಂದಿದ್ದಾರೆ, ಅದು ಯಾಕೋ ಏನೋ ಗೊತ್ತಿಲ್ಲ. ಪ್ರತಿ ಸಲನೂ ಟೆನ್ ಡಾಲರ್ಸ್ ಇರ್ತಾಯಿತ್ತು, ಈ ಸಲ ಫಿಫ್ಟೀನ್ ಡಾಲರ್ಸ್ ಇಟ್ಟಿದ್ದಾರೆ. ಅದಕ್ಕೋಸ್ಕರನೋ ಏನೋ ಗೊತ್ತಿಲ್ಲ, ಆಗಲಿ ಈ ಸಲ ಇಲ್ಲ ಹಬ್ಬದ ದಿನ ಅಲ್ವಾ, ಶ್ರೀರಾಮನವಮಿ ಹಬ್ಬದ ದಿನ ಏನಾದರೂ ಬೇರೆ ಫಂಕ್ಷನ್ಸ್ ಪ್ರೋಗ್ರಾಮ್ ಇರುತ್ತೆ ಅಲ್ವಾ ಟೆಂಪಲಲ್ಲೆಲ್ಲನೂ, ಅಲ್ಲಿಗೆ ಹೋಗಿದ್ದಾರೆ ಏನೋ ಗೊತ್ತಿಲ್ಲ. ಬಟ್ ತುಂಬ ಅಂದರೆ ತುಂಬ ಜನ ಕಮ್ಮಿ ಬಂದಿದ್ದಾರೆ ಈ ಸಲ. ಒಂದು ಒಂದು ಫಿಫ್ಟಿ ಫ್ಯಾಮ್ಲೀಸ್ ಏನೋ ಬಂದಿದ್ದಾವೆ ಅಷ್ಟೇ, ಜಾಸ್ತಿ ಬಂದೇ ಇಲ್ಲ. ಅನ್ನೆಲ್ಲಾನು ಕ್ವಿಜ್ ಎಲ್ಲ ಆದಮೇಲೆ ಮಕ್ಕಳಿಗೆ ಪ್ರತಿ ಸಲಿನೂ ಏನೋ ಒಂದು ಟಾಯ್ ಆ ಥರ ಕೊಡ್ತಾಯಿದ್ರು. ಈ ಸಲ ಇವರು ಚೊ ಬರೀ ಚಾಕ್ಲೇಟ್ ಒಂದು ಕೊಟ್ಟಿದ್ದಾರೆ. ಮಕ್ಕಳೆಲ್ಲ ಅದೇ ಕೇಳ್ತಾ ಇದ್ದಾರೆ, ಟಾಯ್ ಕೊಟ್ಟಿಲ್ಲ ಚಾಕ್ಲೇಟ್ ಮಾತ್ರ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಜನ ಕಮ್ಮಿ ಅಲ್ವಾ, ಬಜೆಟು ಕಮ್ಮಿ ಆಗಿರುತ್ತೆ, ಅದಕ್ಕೋಸ್ಕರ ಅವರು ಆ ಥರ ಪ್ಲ್ಯಾನ್ ಮಾಡಿದ್ದಾರೆ, ಏನು ಮಾಡೋಕ್ಕಾಗಲ್ಲ. ಇನ್ನೊಬ್ಬ ಮಕ್ಕಳಿಗೆಲ್ಲನೂ ಈ ಥರ ರ್ಯಾಂಪ್ ವಾಕ್ ಥರ ಮಾಡಿಸ್ಬಿಟ್ಟು ಚಾಕ್ಲೇಟ್ಸ್ ಕೊಡ್ತಾ ಇದ್ದಾರೆ ಎಲ್ಲರಿಗೂ. ಬಟ್ ತುಂಬ ಮಕ್ಕಳು ಇಷ್ಟಪಟ್ಟು ತಿಂತಾರಲ್ವ, ಏನೇ ಆಗಲಿ ಮಕ್ಕಳಿಗೆ ಇಷ್ಟ ಆಗೋದು ಕೊಟ್ಟರೆ. ಸೊ ಮಕ್ಕಳು ಫುಲ್ ಹ್ಯಾಪಿ, ಚಾಕ್ಲೇಟ್ ಕೊಟ್ಟರು ಹ್ಯಾಪಿಯಾಗಿದ್ದರು. ತುಂಬ ಚೆನ್ನಾಗಿ ಬಂದಿತ್ತು ಡ್ಯಾನ್ಸ್ ಎಲ್ಲನೂ. ಬಟ್ ಅದೇ ನಾನೇ ಮಿಸ್ ಮಾಡಿಕೊಂಡೆ ಅನ್ನಿಸ್ತಾ ಇದೆ. ಇಲ್ಲಿ ನಾವು ಸ್ಯಾರಿಗಳೆಲ್ಲ ಉಡೋದೇ ವಿ ವರ್ಷದಲ್ಲಿ ಒಂದು ಟೂ ಟೈಮ್ಸ್ ಸಂಕ್ರಾಂತಿಗೆ ಉಟ್ಟರೆ ಮತ್ತು ಯುಗಾದಿಗೆ ಉಡ್ತೀವಿ ಅಷ್ಟೇ. ಯಾರು ಸ್ಯಾರಿ ಅನ್ನೋದೇ ಟಚ್ ಮಾಡಲ್ಲ ಇಂಥ ಪ್ರೋಗ್ರಾಮ್ಸಲ್ಲಿ ಬಿಟ್ಟು ಬೇರೆ ಎಲ್ಲೂ ಉಡೋದಿಲ್ಲ. ಸೊ ಅದಕ್ಕೋಸ್ಕರ ತುಂಬ ಎಲ್ಲರೂ ತುಂಬ ಚೆನ್ನಾಗಿ ಕಾಣಿಸ್ತಾರೆ ಸ್ಯಾರಿಗಳು ಉಟ್ಟೋ ಟೈಮಲ್ಲಿ. ಇಂಡ್ಯಾದಲ್ಲಿದ್ದರೆ ಏನೋ ಒಂದು ಹಬ್ಬಕ್ಕೋ ಇಲ್ಲ ಏನೋ ಒಂದು ಫಂಕ್ಷನ್ನು ಮದುವೆ ಏನೋ ಒಂದು ಇರುತ್ತೆ ಅಲ್ವಾ, ಉಡ್ತಾ ಇರ್ತಾರೆ. ಬಟ್ ಅಲ್ಲ ಇಲ್ಲಿ ವರ್ಷಕ್ಕೊಂದೆರಡು ಸರ್ತಿ ಉಡ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲರೂ ತುಂಬ ಚೆನ್ನಾಗಿ ರೆಡಿ ಆಗ್ತಾರೆ. ಎಲ್ಲರೂ ಆ ಟೈಮಲ್ಲಿ ಇಂಡ್ಯಾದಿಂದ ಕೊರಿಯರ್ ಎಲ್ಲ ಮಾಡಿ ತೆಗ್ಸ್ ಮಾಡಿಸ್ಕೊತಾರೆ, ರೇಷ್ಮೆ ಸೀರೆಗಳೆಲ್ಲ ಮಾಡಿಸ್ಕೊಂಡು ತರಿಸ್ತಾರೆ. ತುಂಬ ಚೆನ್ನಾಗಿ ಕಾಣಿಸ್ತಾರೆ ಎಲ್ಲರೂ. ಮತ್ತು ಲೇಡೀಸ್ದೆಲ್ಲ ರ್ಯಾಂಪ್ ವಾಕ್ ಥರ ಮಾಡಿದ್ರು. ಕಮ್ಮಿ ಜನನೇ, ಸ್ವಲ್ಪ ಜಾಸ್ತಿನೇ ಇರಲಿಲ್ಲ ಅಲ್ವಾ. ಸೊ ಅದಕ್ಕೆ ಸ್ಟೇಜ್ ಆಗುತ್ತೆ ಎಲ್ಲರಿಗೂ ಅಂತ ಹೇಳ್ಬಿಟ್ಟು ಇನ್ನೆಲ್ಲರಿಗೂ ಲೇಡೀಸ್ಗೆಲ್ಲ ಈ ಥರ ರ್ಯಾಂಪ್ ವಾಕ್ ಥರ ಮಾಡಿಸ್ಬಿಟ್ಟು ಆಮೇಲೆ ಲೇಡೀಸ್ ಗ್ರೂಪ್ ಎಲ್ಲನೂ ಫೋಟೋಸು ಅದೆಲ್ಲ ನಡೀತು. ಫೋಟೋಶೂಟ್ ಎಲ್ಲ ಆದಮೇಲೆ ಮತ್ತು ಊಟಕ್ಕೆ ರೆಡಿ ಮಾಡಿದ್ರು ಎಲ್ಲರೂ. ಈ ಸಲನೂ ಬಂದು ಅಷ್ಟೇ, ಇದು ಮನೆ ಊಟನೇ. ಒಬ್ರಿಗೆ ತೆಲುಗು ಅವ್ರಿಗೇನೆ ಫ್ರೆಂಡೇ, ನಮ್ಮ ಫ್ರೆಂಡೇ ಅವ್ರಿಗೆ ಕ್ಯಾಂಟ್ರಿಂಗ್ ಕೊಟ್ಟಿದ್ದರು, ಅವರೇ ಮನೇಲಿ ಮಾಡ್ಕೊಂಡ್ಬಂದಿದ್ದು. ಚೆನ್ನಾಗಿತ್ತು. ಏನೇನು ಕೊಟ್ಟಿದ್ರು ಅಂತ ಎಲ್ಲರದ್ದು ತೋರಿಸ್ತೀನಿ ನಾನು. ಚಿತ್ರಾನ್ನ ಇತ್ತು, ಅನ್ನ ಸಾರು ಇತ್ತು, ಎಣ್ಣೆ ಬದನೆಕಾಯಿ, ಆಮೇಲೆ ಲಡ್ಡು, ಬಾಳೆ ಬಾಳೆಹಣ್ಣಿನ ಬಾಳೆಹಣ್ಣಲ್ಲ ಬಾಳೆಕಾಯಿದು ಪಲ್ಯ, ಸ್ವಲ್ಪ ಚಟ್ನಿ, ವಡೆ ಇಷ್ಟೆಲ್ಲ ಹಾಕಿದ್ರು. ಲಡ್ಡುನೂ ಮಿಕ್ಸರ್ ಮಾತ್ರ ಬೇ ಗ್ರೂಪಲ್ಲಿ ಅಡ್ಮಿನ್ಸ್ ಇರ್ತಾರೆ ನೋಡು, ಅವ್ರು ಮಾಡಿದ್ದು. ಬಟ್ ತುಂಬ ಫ್ರೆಶ್ ಆಗಿತ್ತು ಲಡ್ಡು ಎಲ್ಲ. ಶಾಪಲ್ಲೆಲ್ಲ ಫ್ರೆಶ್ ಆಗಿರೋ ಸಿಗೋದೇ ಇಲ್ಲ ಅಲ್ವಾ ನಮಗಿಲ್ಲಿ. ಮನೆಯಲ್ಲೇ ಮಾಡಿದ್ದಕ್ಕೆ ತುಂಬ ಚೆನ್ನಾಗಿತ್ತು. ಇನ್ನು ಕೃತಿಕಾ ಹೊಸ ಫ್ರೆಂಡ್ ಸಿಕ್ಕಿದ್ರು, ಇವರು ಕನ್ನಡದವರೇ. ನಾವು ತುಂಬ ಹೊತ್ತಿರಲಿಲ್ಲ, ಮನೆಗೆ ವಾಪಸ್ ಹೋದ್ವಿ. ಯಾಕಂದರೆ ಹಸ್ಬೆಂಡ್ ಬಂದಿರಲಿಲ್ಲ ಅವರು, ಅವ್ರಿಗೆ ಸ್ವಲ್ಪ ಆಫೀಸ್ ಕೆಲಸ ಇದೆ ಅಂತೇಳಿ ಮನೆಯಲ್ಲೇ ಇದ್ದರು. ಅದಕ್ಕೆ ಅಲ್ಲಿಂದನೇ ನಾನು ಫುಡ್ ಮಾಡ್ಕೊಂಡು ಫುಡ್ ಪ್ಯಾಕ್ ಮಾಡ್ಕೊಂಡು ಇನ್ನು ಮನೆಗೆ ಬಂದ್ವಿ, ಅವ್ರಿಗೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಇದು ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Thank you, bye, have a nice day.